ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಜಯನಗರದಲ್ಲಿ ಕೆಆರ್ ಕ್ಷೇತ್ರದ ನೂತನ ಬಿಜೆಪಿ ಕಚೇರಿಯನ್ನು ಭಾರತಾಂಬೆ ಫೋಟೋ ಹಾಗೂ ಶ್ಯಾಮ್ ಪ್ರಸಾದ್ ಮುಖರ್ಜಿ ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮೈಸೂರು ಕೊಡಗು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಆರ್ಎಸ್ಎಸ್ ಹಿರಿಯ ಮುಖಂಡ ಮಾ ವೆಂಕಟರಾಮ್, ಬಿಜೆಪಿ ನಗರಾಧ್ಯಕ್ಷ ಮಾಜಿ ಶಾಸಕ ಎಲ್ ನಾಗೇಂದ್ರ, ಕ್ಷೇತ್ರದ ಶಾಸಕ ಶ್ರೀವತ್ಸ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಬಿಜೆಪಿ ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಕೆಆರ್ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಗೋಪಾಲರಾಜ್ ಅರಸ್, ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ ಗಿರಿಧರ್, ದಿನೇಶ್ ಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ತಮ್ಮ ಕೃಷ್ಣರಾಜ ಕ್ಷೇತ್ರದ ಹೊಸ ಕಾರ್ಯಾಲಯದ ಒಂದು ಉದ್ಘಾಟನೆಯಲ್ಲಿ ನಾವೆಲ್ಲರೂ ಉಪಸ್ಥಿತರಿದ್ದೀವಿ. ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಹೇಳಬೇಕಾಗಿದೆ. ಬಹುಶಃ ನಮ್ಮ ಭಾಜಪಾ ಹೋರಾಟ ಮೈಸೂರಿನಲ್ಲಿ ಈ ಒಂದು ಕ್ಷೇತ್ರದಿಂದಾನೇ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಆ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯ ಒಂದು ಅಂದ್ರೆ ಮುಖ್ಯ ಒಂದು ಕಾರ್ಯಾಲಯ ಬಿಟ್ಟು ಸ್ಥಳೀಯ ಕ್ಷೇತ್ರದ ಕಾರ್ಯಾಲಯ ಇಲ್ಲೇ ಒಂದು ಪ್ರಥಮವಾಗಿ ಬರ್ತಾ ಇರೋದು ಸೂಕ್ತ ಹಾಗೂ ಎಲ್ಲರಿಗೂ ಸಂತೋಷದ ವಿಷಯ. ನಿಜವಾಗ್ಲೂ ಒಂದು ಸಕಾರಾತ್ಮಕವಾದ ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ. ಇದು ನಮ್ಮ ಪಕ್ಷ ಎಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂತ ಕೂಡ ಒಂದು ಒಳ್ಳೆ ಒಂದು ಸುದ್ದಿ ಅಂತ ಹೇಳ್ಬೋದು. ಯಾಕಂದ್ರೆ ಸಾಮಾನ್ಯವಾಗಿ ಇಷ್ಟವರೆಗೂ ಬರೀ ಒಂದೇ ಒಂದು ಕಾರ್ಯಾಲಯ ಇತ್ತು. ಈಗ ಇನ್ನೂ ದೊಡ್ಡ ಮಟ್ಟದಲ್ಲಿ ನಗರನೂ ಕೂಡ ಬೆಳೆಯೋ ಒಂದು ಸಂದರ್ಭದಲ್ಲಿ ಇಲ್ಲೂ ಕೂಡ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಕೂಡ ನಮ್ಮ ಸೇವೆ ಸಲ್ಲಿಸೋ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಾಲಯನ ಕೂಡ ನೀವು ಉದ್ಘಾಟನೆ ಮಾಡಿದಿರ. ನಮ್ಮ ಕೃಷ್ಣರಾಜ ಕ್ಷೇತ್ರಕ್ಕೆ ಈ ಕಾರ್ಯಾಲಯ ಮೂಲಕ ಒಂದು ಒಳ್ಳೆ ಸೇವೆ ಆಗಲಿ, ನಮ್ಮ ಕಾರ್ಯಕರ್ತರಿಗೂ ಕೂಡ ಒಂದು ಒಳ್ಳೆ ಹೋರಾಟ ಮಾಡಲಿಕ್ಕೆ ಒಂದು ಒಳ್ಳೆ ಅವಕಾಶ ಆಗಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈಗ ಮೊನ್ನೆ ನಾನು ಮೈವಿ ರವಿ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಹಾಸನ ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ ಇದಕ್ಕೆಲ್ಲ ಒಬ್ಬರೇ ಒಬ್ಬರು ನಮಗೆ ಶಾಸಕರಿಗಿರ್ತಕ್ಕಂಥದ್ದು. ಸೊ ಹೀಗಾಗಿ ಅವ್ರ ಮೇಲೆ ಸಾಕಷ್ಟು ಒತ್ತಡ ಇದೆ ಅಂತ ಹೇಳ್ತಾ ಇದ್ರು. ಹೌದೌದು, ಆದರೂ ಸಹ ಈ ಶಾಸಕರು ಬೇರೆ ಶಾಸಕರ ಥರ ಇಲ್ಲ. ಇವರು ಸದಾ ಫೋನ್ ಮಾಡಿದ್ರೆ ಫೋನ್ ಸಿಗ್ತಾರೆ, ಅಥವಾ ನಾವು ಮಿಸ್ ಕಾಲಿದೆ ಮಿಸ್ ಕಾಲು ಸಹ ಅವ್ರು ಅಟೆಂಡ್ ಮಾಡ್ತಾರೆ, ಮತ್ತೊಮ್ಮೆ ಫೋನ್ ಮಾಡ್ತಾರೆ, ಎಲ್ಲರಿಗೂ ಸಿಗ್ತಾರೆ. ಇಂಥ ಟೈಮ್ಗೆ ನಾವು ಸಿಗ್ತೀವಿ ಸಿಗ್ತಾರೆ. ಅಂತಹ ಒಬ್ಬ ಒಳ್ಳೆಯ ಶಾಸಕ, ಸಾಮಾನ್ಯ ಜನರಿಗೂ ಕಾರ್ಯಕರ್ತರು ಸಹ ಮಿಡಿಯುವಂತ ಶಾಸಕರು ನಮಗೆ ಬಹಳ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಈ ನಾಲ್ಕು ಜಿಲ್ಲೆಗೂ ಒಬ್ಬರೇ ಶಾಸಕರು, ನಮ್ಮ ಶಾಸಕರು, ನಮ್ಮ ಭಾಜಪ ಶಾಸಕರು, ಮತ್ತೆ ಒಬ್ಬರೇ ಒಬ್ಬರು ಸಂಸತ್ ಸದಸ್ಯರು. ಈಗ ಅವ್ರ ಒತ್ತಡ ಜಾಸ್ತಿ ಇರುತ್ತೆ ನಮಗೆ, ಅವ್ರಿಗೆ ನಾವೆಲ್ಲ ಸಹಕರಿಸ್ಬೇಕು. ಅದ ನನ್ನ ನಾನಾ ಥರದ ಅವ್ರಿಗೆ ಮೀಟಿಂಗ್ಗಳು ಮತ್ತೆ ಬೇರೆ ಬೇರೆ ಕಡೆ ಹೋಗಿ ಪ್ರವಾಸ ಮಾಡುವಂಥದ್ದು, ಇನ್ಸ್ಪೆಕ್ಷನ್ ಮಾಡೋದು, ಇದೆಲ್ಲವೂ ಸಹ ಇರ್ತದೆ. ಮತ್ತೆ ಒಳ್ಳೆ ಸಹಕಾರಿಗಳು ಇಟ್ಕೊಂಡಿದ್ದಾರೆ ಅವರು. ಆ ಸಹಕಾರಿಗಳು ಸಹ ಫೋನ್ ಎತ್ತಾರೆ, ಫೋನ್ ಎತ್ತಿದ್ರೆ ಅವ್ರು ಮಾತಾಡ್ತಾರೆ, ನಂತರ ಅವ್ರು ತಿಳಿಸ್ತೀವಿ ಅಂತ ಹೇಳ್ತಾರೆ. ಇಂಥ ಒಬ್ಬ ಒಳ್ಳೆ ಶಾಸಕರು, ಜನಗಳ ಕಾರ್ಯಕರ್ತರಿಗೆ ಮಿಡಿಯುವಂಥ ಶಾಸಕರು, ಮತ್ತೆ ಕಾರ್ಯಕರ್ತರೇ ಅವ್ರನ್ನ ಗೆಲ್ಸಿರ್ತಕ್ಕಂಥದ್ದು, ಬಹಳ ಚೆನ್ನಾಗಿ ಕೆಲಸ ಮಾಡಿ ಇಂಥ ಒಬ್ಬ ಶಾಸಕರು ಬರಬೇಕು ಅಂತ ಹೇಳಿ ನಮ್ಮೆಲ್ಲ ಕಾರ್ಯಕರ್ತರು ಸಹಸ್ರವಾಗಿ ಬಹಳ ಚೆನ್ನಾಗಿ ಕೆಲಸ ಮಾಡಿ ಅವ್ರು ಗೆಲ್ಸ್ಕೊಂಡ್ಬಂದ್ರೆ, ಹಾಗೆ ಗೆಲುವಿರೋರು ಅಷ್ಟೇ, ಅವ್ರನ್ನೂ ಸಹ ನಾವು ಗೆಲ್ಸ್ಕೊಂಡ್ಬಂದಿದ್ವಿ. ಅವರಿಬ್ಬರು ಸಹ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚೆಚ್ಚು ಶಾಸಕರಾಗಿ ಆಯ್ಕೆಯಾಗಿ ಬರಬೇಕು. ಆ ರೀತಿ ನಮ್ಮ ಇಡೀ ನಮ್ಮ ನಾಲ್ಕು ಜಿಲ್ಲೆಗಳ ಒಂದು ಕಾರ್ಯಕ್ಷೇತ್ರವನ್ನು ನಾವೆಲ್ಲ ಅದನ್ನ ಸ್ಪಂದ ಓಡಾಡಬೇಕು. ಅಲ್ಲಿ ಒಳ್ಳೆಯ ಎಂ ಎಲ್ ಎಗಳು ಎಲೆಕ್ಟ್ ಆಗಿ ಬರಬೇಕು, ಸಂಸತ್ ಸದಸ್ಯರು ಎಲೆಕ್ಟ್ ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮದೇ ರಾಜ್ಯ ಬರಬೇಕು, ನಮ್ಮದೇ ಆಡಳಿತ ಬರಬೇಕು. ಆ ಒಂದು ಶಕ್ತಿ ಮತ್ತು ಸಾಮರ್ಥ್ಯವನ್ನ ಈ ಮೂಲಕ ಈ ಕೃಷ್ಣರಾಜ ಕ್ಷೇತ್ರದ ಒಂದು ನಮ್ಮ ಆಫೀಸ್, ಈ ಕಚೇರಿಯ ಮೂಲಕ ಚಟುವಟಿಕೆ ಚೆನ್ನಾಗಾಗ್ಲಿ. ಆ ಚಾಮುಂಡೇಶ್ವರಿ ನಮಗೆಲ್ಲ ಶಕ್ತಿ ಸಾಮರ್ಥ್ಯ, ನಮ್ಮ ಶಾಸಕರು ಮತ್ತೆ ಸಂಸತ್ ಸದಸ್ಯರಿಗೆ ಆ ಒಂದು ಸಾಮರ್ಥ್ಯವನ್ನು ನೀಡಿ ಅಂತ.
ರಾಜ್ಯದಲ್ಲೇ ಕೃಷ್ಣರಾಜ ಕ್ಷೇತ್ರ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಅತ್ಯಂತ ಉತ್ಕೃಷ್ಟವಾದಂತಹ ಕ್ಷೇತ್ರ, ಭಾರತೀಯ ಜನತಾ ಪಾರ್ಟಿಗೆ ಭದ್ರಕೋಟೆ ಆಗಿರ್ತಕ್ಕಂಥ ಕೃಷ್ಣರಾಜ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಸನ್ಮಾನ್ಯ ಶಾಸಕರು ಒಂದು ವಿಶೇಷವಾದಂತಹ ಅಲ್ಲಿ ಅವ್ರ ಕರ್ತವ್ಯ ಭವನ ತೆರೆದಿದ್ದಾರೆ. ಅದ್ರ ಜೊತೆಗೆ ಪಕ್ಷದ ಸಂಘಟನೆಗೆ ಒತ್ತು ಕೊಡೋ ದೃಷ್ಟಿಯಿಂದ ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯನ್ನು ತೆರೆದಿರ್ತಕ್ಕಂಥದ್ದು ನನಗಾದ್ರೂ ಸಹ ಬಹಳ ಖುಷಿಯಾಗಿದೆ. ಮತ್ತೆ ಈ ಕ್ಷೇತ್ರದಲ್ಲಿ ಬಹುಶಃ ರಾಮದಾಸ್ ಅವರು ಶಾಸಕರಾದ ನಂತರದಲ್ಲಿ ಅಲ್ಲಿಂದ ಇಲ್ಲಿಗೆ ನೋಡಿದ್ರೆ ಅತ್ಯಂತ ಹೆಚ್ಚು ಬಾರಿ ಗೆದ್ದು ಬಂದಿರತಕ್ಕಂಥ ಕ್ಷೇತ್ರ ಕೃಷ್ಣರಾಜ ಕ್ಷೇತ್ರ. ಅತ್ಯಂತ ಭಾರತೀಯ ಜನತಾ ಪಾರ್ಟಿಗೆ ಬಹಳ ಬಲಿಷ್ಠವಾದಂತ ಕಾರ್ಯಕರ್ತರಿರ್ತಕ್ಕಂಥ ಕ್ಷೇತ್ರ ಅಂದ್ರೆ ಅದು ಕೃಷ್ಣರಾಜ ಕ್ಷೇತ್ರ ಅಂತ ಹೇಳಕ್ಕೆ ಬಹಳ ಖುಷಿಯಾಗುತ್ತೆ.
ಆಪ್ಯಾಯಮಾನವಾದಂತ ವ್ಯಕ್ತಿಯಾಗಿರುವಂತ ವತ್ಸಣ್ಣ ಅವರು. ವೈಯಕ್ತಿಕವಾಗಿ ನಾನು ಬಹಳಷ್ಟು ಕಾರ್ಯಕ್ರಮಗಳು ಕರೆದ್ರೂ ಕೂಡ ಸ್ಕಿಪ್ ಮಾಡ್ಬಿಡ್ತೀನಿ. ಆದ್ರೆ ಈ ಕಾರ್ಯಕ್ರಮಕ್ಕೆ ಪರ್ಟಿಕ್ಯುಲರ್ ಆಗಿ ಬಂದಿದ್ದೀನಿ, ನಾನು ಖುಷಿಯಿಂದ ಬಂದಿರೋದು. ಯಾಕೆಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವೆಲ್ಲರೂ ಆಶೀರ್ವಾದ ಮಾಡಿ ನನ್ನನ್ನ ಗೆಲ್ಲಿಸಿದಾಗ ಯಾವ ಪಕ್ಷದ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿದ್ರೆ ಆ ಝೂ ಪಕ್ಕದಲ್ಲಿ ಒಂದು ಹಳೆ ಡಬಲ್ ಡೆಕ್ಕರ್ ಬಸ್ ಅಡ್ಡ ನಿಲ್ಲಿಸ್ದಂಗಿತ್ತು, ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಪರಿಸ್ಥಿತಿ ಸೊಳ್ಳೆ ಕಚ್ಚೋದು ಈ ತರ ಸ್ಥಿತಿ ಇತ್ತು. ಏನಾದ್ರು ಒಂದು ಪಕ್ಷದ ಕಾರ್ಯಕ್ರಮ ಅಂತ ಕರೆದ್ರೆ ಒಂದು ಮೀಟಿಂಗ್ ಕರಿಬೇಕು ಅಂತ ಹೇಳಿದ್ರೆ ಇಂಥವ್ರ ಆಫೀಸಿಗೆ ಬನ್ನಿ ಅನ್ನೋದು. ಅಂದ್ರೆ ನಮ್ಮ ಪಕ್ಷದ ನೇತಾರರುಗಳೇ ಅವರು ಅವ್ರ ವೈಯಕ್ತಿಕ ಕಚೇರಿಗೆ ಬನ್ನಿ ಅನ್ನೋದು. ಆಗ ನನ್ ಮನ್ಸಿಗೆ ಅನಿಸ್ತು, ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಮ ನಾಯಕರುಗಳ ವೈಯಕ್ತಿಕ ಕಚೇರಿಗೆ ಯಾಕೆ ಹೋಗ್ಬೇಕು? ನಮ್ಮ ಪಕ್ಷದ್ದೇ ಒಂದು ಕಚೇರಿ ಬೇಕಲ್ವಾ, ನಮ್ಮ ಕಾರ್ಯಕರ್ತರಿಗೆ ಕೂಡ್ಬೇಕಲ್ವಾ ಅಂತ ಅನ್ನಿಸ್ತು. ಆಗ ನನ್ನ ಗುರುಗಳು ಆಗಿರುವಂತಹ ವಿಶ್ವೇಶ್ವರ ಭಟ್ರನ್ನ ನಾನು ಅವಾಗ ಕೇಳ್ಕೊಂಡೆ. ರಾಜೇಂದ್ರ ಸರ್, ನಾನು ನಮ್ಮ ಪಕ್ಷದ ಉಪಾಧ್ಯಕ್ಷರು ಆಗಿರುವಂತಹ ಎಂ ರಾಜೇಂದ್ರ ಅವರು ಆತ್ಮೀಯರು ಆಗಿದ್ರು. ನನ್ನ ಚುನಾವಣೆಯಲ್ಲೂ ನನಗೆ ಬಹಳಷ್ಟು ಸಹಕಾರವನ್ನ ಆಶೀರ್ವಾದವನ್ನು ಮಾಡಿದಂತವರಾಗಿದ್ರು. ಭಟ್ರಿಗೆ ಹೇಳಿದೆ, ರಾಜೇಂದ್ರ ಸರ್ ಏನಾದ್ರು ಒಂದು ಮಾತಾಡಿ ಸರ್, ನಮ್ಮ ಕಚೇರಿ ಬೇಕೇ ಬೇಕು, ಮೈಸೂರಲ್ಲಿ ನಾನು ಮನೆ ಕಟ್ಸಕ್ ಬಂದಿಲ್ಲ, ನಮ್ಮ ಪಕ್ಷದ ಕಚೇರಿ ಅಂತೂ ಮಾಡ್ಲೇಬೇಕು ಸರ್ ಅಂತಂದ್ರು. ಆಗ ರಾಜೇಂದ್ರ ಅವ್ರ ಹತ್ರ ಮಾತಾಡಿದ್ರು. ಶ್ರೀಪತಿಜಿ ನಮ್ಮ ಸಂಘದಲ್ಲೇ ವೆಂಕಟರಾಮ್ಜಿ ಇರುವಂತ ಆ ಸಂದರ್ಭದಲ್ಲಿ ಕೆಲಸ ಮಾಡ್ತಿದ್ದಂತಹ ಶ್ರೀಪತಿಜಿ ಒಂದು ಹಳೆ ಬಿಲ್ಡಿಂಗ್ ಅನ್ನ ನಮಗೆ ತಗೊಂಡೋಗಿ ಆ ಏರ್ಲೈನ್ಸ್ ಹೋಟೆಲ್ ಹತ್ರ ತೋರಿಸಿದ್ರು. ಅದು ಪಾಳು ಬಿದ್ದಾಗಿತ್ತು. ಆಗ ಆ ಸೈಟ್ ಅನ್ನು ಹುಡುಕಿ ಅದನ್ನು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಅದನ್ನ ಖರೀದಿ ಮಾಡಿದ್ರು. ಪಕ್ಕದಲ್ಲಿ ಇನ್ನೊಂದು ಒಂದು ಸೆವೆಂಟೀನ್ ಬೈ ಸೆವೆಂಟಿ ಫೈವ್ ಸಿಕ್ತು. ಅದು ನಮ್ಮ ಗೋಪದ ಸಂಘದವರಿಗೆಲ್ಲ ಅವರ ಸ್ನೇಹಿತರದಾಗಿತ್ತು. ನಾನು ಅದನ್ನು ಕೂಡ ಹೋಗಿ ಒಂದ್ ಸ್ವಲ್ಪ ದೊಡ್ಡದಾಗಿ ಕಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮೂವತ್ತೆರಡು ಬೈ ಎಪ್ಪತ್ತೈದು ಇತ್ತು, ಪಕ್ಕದಲ್ಲಿ ಒಂದು ಹದಿನೇಳು ಬೈ ಎಪ್ಪತ್ತೈದು ಸಿಕ್ತಲ್ಲ ಅಂತ ಹೇಳಿ ಅದಕ್ಕೆ ಅರವತ್ತೈದು ಲಕ್ಷ ರೂಪಾಯಿಗೆ ಅವತ್ತೊಂದು ವ್ಯವಹಾರನ ಮಾಡಿ ನಮ್ಮ ಆಗ national general joint general secretary organisation ಆಗಿದ್ದಂತ ಸಂತೋಷ್ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಅಮಿತ್ ಶಾ ಅವರಿಗಿಂತ ಮೊದಲೇ ಎಲ್ಲಾ ಕಡೆ ಜಿಲ್ಲಾ ಕಚೇರಿಗಳು ಆಗಬೇಕು ಅಂತ ಕರೆಯನ್ನು ಕೊಟ್ಟಿದ್ರು. ಸಂತೋಷ್ ಅವರ ಹತ್ರ ನೀವೇನೇ ಕರೆ ಕೊಟ್ಟಿರೋದು, ನಮಗೆ ಸ್ವಲ್ಪ ಹಣನ ಕೊಡಿ ಅಂತ ಕೇಳಿದೆ. ಒಂದಷ್ಟು ಕಲೆಕ್ಷನ್ ಮಾಡಿದ್ರು. ಆಮೇಲೆ ಸಂತೋಷ್ ಉಳಿದಿದ್ದನ್ನ ಸಹಾಯ ಮಾಡಿದ್ರು. ಸಿದ್ದರಾಜಣ್ಣ ಇಲ್ಲಿಲ್ಲ ಇವತ್ತು, ಅವರನ್ನು ಕೂಡ ಅಲ್ಲಿ ಕೈ ಜೋಡಿಸಿದ್ರು. ಅವತ್ತು ವತ್ಸಣ್ಣ ಇದ್ರು, ನಮ್ಮ ಮಯೂರ್ ರವಿಶಂಕರ್ ಅವರಿದ್ರು. ಪ್ರತಿಯೊಬ್ಬರು ನಿಂತ್ಕೊಂಡು ಅವತ್ತೊಂದು ಕಚೇರಿಗೆ ಜಾಗವನ್ನ ತಗೊಂಡು ಇವತ್ತು ಅದ್ಭುತವಾದಂತಹ ಕಚೇರಿಯನ್ನು ಮಾಡಿದೀವಿ. ಇವತ್ತು ನಮ್ಮ ಕಾರ್ಯಕರ್ತರು ಯಾರು ಮನೆ ಬಾಗಿಲಿಗೆ ಹೋಗ್ಬೇಕಾಗಿಲ್ಲ, ಯಾರು ಸ್ವಂತ ಕಚೇರಿಗೆ ಹೋಗ್ಬೇಕಾಗಿಲ್ಲ, ನಮ್ಮ ಪಕ್ಷದ ಕಚೇರಿಗೆ ಇವತ್ತು ಬರುವಂತ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ವಿ.
ಒಂದು ಕನ್ನಡದ ಏನು ಗಡಿಯಾರವನ್ನ ಕೊಟ್ಟಿರುವಂತ ಕನ್ನಡದ ಕಂದ ಮೂಗು ನಂಜುಂಡಸ್ವಾಮಿಯವರು ಮುಂದ್ಗಡೆ ಕೂತಿದ್ದಾರೆ. ಬಂಧುಗಳ, ಕಾರ್ಯಕ್ರಮಕ್ಕೆ ಬಂದಿರೋದು ಒಂದು ವಿಶೇಷ. ಈ ತರ ರಾಜಕೀಯ ಕಾರ್ಯಕ್ರಮಕ್ಕೆ ಬರಲ್ಲ ಅವರು. ಆ ತರ ಬಂದು ನಮ್ಮೆಲ್ಲರಿಗೂ ಶುಭ ಹಾರೈಸಕ್ ಬಂದಿರುವಂತ ಮೂಗು ನಂಜುಂಡಸ್ವಾಮಿಯವರೇ, ಎಲ್ಲ ಹಿರಿಯರೇ, ತಾಯಂದ್ರೆ, ಎಲ್ಲದಕ್ಕಿಂತ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಪೂಜೆಯಲ್ಲಿ ದಂಪತಿ ಸಮೇತವಾಗಿ ಕೂತು ಇವತ್ತಿನ ಈ ಒಂದು ಕಚೇರಿಯನ್ನ ಬೆಳಗ್ಗೆಯಿಂದನೂ ಬಹಳ ಆಸಕ್ತಿಯಿಂದ ಕಾರ್ಯಕರ್ತರ ಜೊತೆ ಕೂತ್ ನೆರವೇರಿಸಿದಂತ ಸ್ನೇಹಿತರು ಆದಂತ ಗೋಪಾಲರಾಜ್ ಅರಸು ಅವರೇ, ಎಲ್ಲ ಹಿರಿಯರೇ, ಕಾರ್ಯಕರ್ತ ಬಂಧುಗಳೇ, ಬಹಳ ಸಂತೋಷ ಅಂತ ಅನ್ನಿಸ್ತಾ ಇದೆ. ಪಕ್ಷದ ಕಚೇರಿ, ಪಕ್ಷದ ಚಟುವಟಿಕೆ ನಿರಂತರವಾಗಿ ನಡಿಬೇಕು ಅನ್ನೋ ಕಾರಣಕ್ಕೆ ಒಂದು ಕಚೇರಿ ಇಲ್ಲದೆ ಹೋದ್ರೆ ನಮ್ದು ಏಳು ಮೋರ್ಚಾಗಳು, ನಮ್ಮ ಪ್ರಕೋಷ್ಠಗಳು, ನಮ್ಮ ಪದಾಧಿಕಾರಿಗಳು ಎಲ್ಲಿ ಕೂತ್ಕೋಬೇಕು, ಎಲ್ಲಿ ಕೆಲಸವನ್ನ ನಿರ್ವಹಿಸಬೇಕು, ಅವರೊಂದು ಪ್ಲಾನಿಂಗ್ ಮಾಡಕ್ಕೆ ಅವಕಾಶ ಆಗದೆ ಇರೋ ರೀತಿಯಲ್ಲಿ ಕಳೆದ ಒಂದು ವರ್ಷದಿಂದ ನಡೀತಾ ಇತ್ತು ಬಂಧುಗಳೇ.
ಅಧ್ಯಕ್ಷರ ಆಗಿ ಅರಸೋರಾದ್ಮೇಲೆ ಕಾರ್ಯಕಾರಿಣಿ ಸಮಿತಿಯನ್ನು ಸೇರಿದಂಗೆ ನಾವು ಅನೇಕ ಜನ ಕಾರ್ಯಕರ್ತರನ್ನ ನಾವು ಬೂತ್ ಕಮಿಟಿ ಮಾಡಿದ್ವಿ. ಬೂತ್ ಅಧ್ಯಕ್ಷರುಗಳನ್ನ ವೈಯಕ್ತಿಕವಾಗಿ ಕರೆದು ಮಾತನಾಡಿಸಿ ನಿಮ್ ಸಮಸ್ಯೆಗಳೇನು ಅನ್ನೋದನ್ನ ಕೇಳಕ್ಕಾಗದೇ ಇರುವಂತ ರೀತಿಯಲ್ಲಿ ಇದ್ವಿ. ಈ ಕಾರ್ಯಕ್ರಮಕ್ಕೆ ಮೈಸೂರಿನ ಗ್ರಾಮಾಂತರ ಅಧ್ಯಕ್ಷರಾದಂತ ಎಲ್ ಆರ್ ಮಹಾದೇವಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಬಂಧುಗಳೇ, ನಾವು ಚಟುವಟಿಕೆಯ ಸಕ್ರಿಯ ಚಟುವಟಿಕೆಯ ತಾಣವಾಗಿ ಈ ಒಂದು ಕಚೇರಿ ಮುಂದುವರಿಬೇಕು ಅನ್ನೋ ಆಸೆಯಿಂದ ತೆಗೆದಿದ್ದೀವಿ. ಕರ್ತವ್ಯ ಭವನ ನಾನು ಶಾಸಕನಾದ್ಮೇಲೆ ಶಾಸಕನಾಗಿ ಕೆಲಸ ನಿರ್ವಹಿಸ್ತಾ ಇರುವಂತ ಸಂದರ್ಭದಲ್ಲಿ ಅನೇಕ ಜನ ಕರ್ತವ್ಯ ಭವನಕ್ಕೆ ಬರ್ತಾರೆ. ಆದ್ರೆ ಕರ್ತವ್ಯ ಭವನಕ್ಕೂ ಬರದೇ ಇರುವಂತ ಭಾರತೀಯ ಜನತಾ ಪಾರ್ಟಿ ಮೇಲೆ ಆಸಕ್ತಿ ಇಟ್ಕೊಂಡು ಚುನಾವಣೆಯಲ್ಲಿ ಸಕ್ರಿಯ ಆದಂತವ್ರಿಗೆ ತುಂಬಾ ಜನಕ್ಕೇನು ಎಂ ಎಲ್ ಎ ಆಫೀಸಿಗೆ ಹೋಗ್ಬೇಕು ಅಂತ ಇರಲ್ಲ, ಆದ್ರೆ ಪಕ್ಷದ ಕಚೇರಿಗೆ ಹೋಗ್ಬೇಕು ಅಂತ ಇರುತ್ತೆ. ಆ ಕಾರಣಕ್ಕೆ ಶಾಸಕರ ಕಚೇರಿಗೆ ಬರದೇ ಇದ್ದಂಥವ್ರು ಪಕ್ಷದ ಕಚೇರಿಗೆ ಬಂದು ಪಕ್ಷ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು ಅನ್ನೋ ಕಾರಣಕ್ಕೆ ಒಂದು ಪಕ್ಷದ ಕಚೇರಿಯನ್ನ ತೆಗೆದಿದ್ದೀವಿ ಬಂಧುಗಳೇ. ಈ ಪಕ್ಷದ ಕಚೇರಿ ಜಯನಗರದ ಈ ಹೃದಯ ಭಾಗದಲ್ಲಿ ಸಿಕ್ತು. ಎರಡೂ ಕಡೆಗೆ ಮಧ್ಯೆ ಓಡಾಡಕ್ಕೆ ಜನಗಳಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಈ ಜಾಗ ಸಿಕ್ಕಿದೆ. ನಾನು ವಾರದಲ್ಲಿ ಆಮೇಲೆ ಅಧ್ಯಕ್ಷರ ಹತ್ರ ಮಾತಾಡಿ ಒಂದ್ ದಿವಸ ಬೆಳಿಗ್ಗೆಯಿಂದ ಸಂಜೆವರೆಗೆ ಇಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಸಿಗುವಂತದ್ದನ್ನು ಯೋಜನೆಯನ್ನ ಅವ್ರ ಹತ್ರ ಕೂತ್ಕೊಂಡು ಮಾಡ್ತೀನಿ ಅಂತ ಹೇಳ್ತಾ, ಅದಾದ್ಮೇಲೆ ಯದುವೀರ್ ಸಾಹೇಬ್ರು ಯಾವತ್ತಾದ್ರೂ ತಿಂಗಳಿಗೆ ಒಂದ್ ದಿವಸನೋ ಎರಡು ತಿಂಗಳಿಗೊಮ್ಮೆ ಇಲ್ಲಿ ಬಂದು ಕಾರ್ಯಕರ್ತರಿಗೆ ಸಿಗೋ ರೀತಿಯಲ್ಲೂ ಒಂದು ಪ್ಲಾನಿಂಗ್ ಅನ್ನ ಅವ್ರ ಹತ್ರನೂ ಕೂತ್ಕೊಂಡು ಮಾಡಿ, ಒಂದ ಕರ್ತವ್ಯ ಭವನ ಅಥವಾ ಇಲ್ಲಿ ಸಂಸದರು ಬಂದ್ಬಿಟ್ರೆ ಕಾರ್ಯಕರ್ತರ ಜೊತೆ ಒಡನಾಟ ಇಟ್ಕೊಳಂಗಾಗತ್ತ. ಹತ್ತೊಂಬತ್ತು ವಾರ್ಡ್ ನಾವು ಇನ್ನೂರ ಮೂವತ್ತು ಬೂತ್ಗಳಲ್ಲಿ ಈಗ ಅಧ್ಯಕ್ಷರು ನಾಲ್ಕ್ ನಾಲ್ಕು ಜನ ಅಥವಾ ಐದೈದು ಜನ ಸದಸ್ಯರನ್ನ ಮಾಡಿದೀವಿ. ಆ ಥರದವರೆಲ್ಲ ಕರೆದು ಮಾತನಾಡಿ ವಾರ್ಡಲ್ಲಿ ಏನ್ ಸಮಸ್ಯೆ ಇದೆ, ಯಾವ್ದು ಪ್ರಮುಖವಾದ ಸಮಸ್ಯೆ, ಯಾವುದಿನ ಮುಂದಿನ ಮೂರು ವರ್ಷದಲ್ಲಿ ನಾವು ಅಡ್ರೆಸ್ ಮಾಡಬೇಕು, ಯಾವುದನ್ನ ಬಹಳ ತುರ್ತಾಗಿ ಮಾಡಬೇಕು ಅನ್ನೋಂಥ ಕಾರ್ಯಕರ್ತರ ಮಧ್ಯೆ ಕೂತ್ಕೊಂಡು ಮಾಡೋದಕ್ಕೆ ಈ ಕಚೇರಿ ಒಂದು ಅವಕಾಶ ಆಗುತ್ತೆ. ಮತ್ತೆ ನಾನು ಏನಾದ್ರು ತಪ್ಪು ಮಾಡಿದ್ರೆ ನೀವು ಅದನ್ನ ಹೇಳೋ ರೀತಿಯಲ್ಲಿ ಇದು ಏನು ನೇರ ಕಚೇರಿ, ಶಾಸಕರ ತಪ್ಪು ಮಾಡಿದ್ರು ಹೇಳುವಂತ ರೀತಿಯಲ್ಲಿ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಕಚೇರಿ ಆಗಿದೆ. ಇದಕ್ಕೆ ಮೂ ಬೆಳಗ್ಗೆಯಿಂದ ಸಂಜೆವರೆಗೆ ಈ ಕಚೇರಿ ಸಕ್ರಿಯವಾಗಿ ಇಡುವಂತ ರೀತಿಯಲ್ಲಿ ಅರಸೋರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಂತೂ ಇದೆ. ಎಲ್ಲ ಕಾರ್ಯಕರ್ತರು ಇವತ್ತು ಇಷ್ಟೊಂದು ಒಳ್ಳೆ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರವನ್ನ ಹೇಳ್ತಾ, ಈ ಕಚೇರಿ ನಿಮ್ದಾಗಿರ್ಲಿ, ಬರ್ತಾ ಇರಿ. ಯಾವುದೇ ಕ್ಷೇತ್ರದವರು ನಾನು ಇಲ್ಲಿ ಸಿಗೋ ದಿವಸ ಬೇರೆ ಬೇರೆ ಕ್ಷೇತ್ರದ ಕಾರ್ಯಕರ್ತರಿಗೆ ಅವ್ರದ್ದೇನಾದ್ರು ಕುಂದು ಕೊರತೆ ಇದ್ರೆ ಇಲ್ಲೇ ಕೂತ್ಕೊಂಡು ಆಲಿಸುವಂತದ್ದು ಒಂದೆರಡು ತಿಂಗಳಿಗೊಮ್ಮೆ ನಗರದ ಕಚೇರಿಗೆ ಹೋಗಿ ಕೂತು ಕುಳಿತುಕೊಳ್ಳುವಂಥದ್ದನ್ನು ಮಾಡೋಣ ಅಂತ ಮಾಡಿದ್ದೀನಿ. ಮತ್ತೊಮ್ಮೆ ನಿಮ್ಮ ಆಶೀರ್ವಾದ ಸಹಕಾರ ಇದೇ ರೀತಿಯಲ್ಲಿ ಇರ್ಲಿ ಅಂತ ಹೇಳ್ತಾ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷೀಭೂತರಾಗಿದ್ದೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ.
ಅಂದ್ರೆ ನಾನು ಎರಡು ಸಾವಿರದ ಆರನೇ ಇಸ್ವಿಲಿ ಅಧ್ಯಕ್ಷನಾದಾಗ, ಕ್ಷೇತ್ರ ಅಧ್ಯಕ್ಷನಾದಾಗ ಕ್ಷೇತ್ರದ ಮೊದಲನೇ ಆಫೀಸ್ ಓಪನ್ ಮಾಡೋದು ನಾನೇ, ನನ್ನ ಅಧ್ಯಕ್ಷತೆಯಲ್ಲೇ. ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಕ್ಷೇತ್ರದ ಆಫೀಸ್ ಹೊಸ ಆಫೀಸ್ ಓಪನ್ ಮಾಡೋದು, ಓಪನ್ ಮಾಡ್ತಾ ಇರೋ ಅಧ್ಯಕ್ಷ ನಾನೇ. ಅದೊಂದು ಸಂತೋಷದ ಸಂಗತಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ನಾನು ಸತತವಾಗಿ ಮೂರನೇ ಬಾರಿ ಕ್ಷೇತ್ರದ ಅಧ್ಯಕ್ಷನಾಗಿದ್ದೇನೆ. ಮೊದಲನೇ ಸಲ ಎರಡು ಸಾವಿರದ ಆರನೇ ಇಸ್ವಿಲಿ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಪ್ಪತ್ತ್ಮೂರನೇ ಇಸ್ವಿಲಿ ಇಪ್ಪತ್ನಾಲ್ಕು ಇಸ್ವಿ ಹಂಗಾಮಿಯಾಗಿ, ಈಗ ಪರ್ಮನೆಂಟ್ ಅಧ್ಯಕ್ಷನಾಗಿ. ನನ್ನ ಕೃಷ್ಣ ಕ್ಷೇತ್ರ ನಾನು ಬಿಟ್ಕೊಡ್ತಾ ಇಲ್ಲ. ಮೇಲೆ ಹೋಗಿದ್ರು ಪುನಃ ಮತ್ತೆ ಕೆಳಗಡೆ ಬರ್ತಾ ಇದ್ದೀನಿ. ನನಗೇನು ಅಂತಂದ್ರೆ ನನಗೆ ಮಾಹಿತಿನೇ ಇರಲಿಲ್ಲ ನಾನು ಅಧ್ಯಕ್ಷನಾಗಬೇಕು ಅಂತಂದಾಗ. ನನ್ನ ಆತ್ಮೀಯ ಸ್ನೇಹಿತರು ಶಾಸಕರಾದ ನಂತರ ನೀ ನನ್ನ ಜೊತೆ ಇರಬೇಕು ಅಂತ ಅಂದ್ಬಿಟ್ಟು ಕ- ಪುನಃ ನನ್ನ ಕರ್ಕೊಂಬಂದು ಅಧ್ಯಕ್ಷರು ಮಾಡ್ಕೊಂಡ್ರು. ನಾನು ಭಾಳ ಸಂತೋಷದಿಂದ ಒಪ್ಕೊಂಡು ನನ್ನ ಕೈಲಾದ ಮಟ್ಟಿಗೆ ನಾನು ನನ್ನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮತ್ತೆ ಈ ಒಂದು ಕಷ್ಟ ಇಷ್ಟೊಂದು ಅಚ್ಚುಕಟ್ಟಾಗಿ ಕ- ಆಫೀಸನ್ನು ಮಾಡ್ಕೊಳ್ಳಲು ಸಹಾಯ ಮಾಡಿಕೊಟ್ಟಂತ ನಮ್ಮ ಶಾಸಕರಿಗೆ ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಪ್ರಾಮಾಣಿಕವಾಗಿ ದುಡಿದು ನನ್ನ ಕೈಲಾದ ಮಟ್ಟಿಗೆ ಪಕ್ಷದ ಸೇವೆ ಮಾಡ್ತೀನಿ ಅಂತ ಹೇಳ್ತಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.